ದೇವರು, ನೀವು ನೋಡ್ತಾ ಇದ್ದೀರಾ ಇಂಡೋನೇಷ್ಯಾದ ಹಾರರ್ ಹೌಸ್. ಈ ಹೌಸ್ ಒಳಗಡೆ ಹೋಗೋಣ. ಭಯ ಆಗುತ್ತಂತೆ ಮನೆ ಒಳಗಡೆ ಹೋದೆ. ಭಯ ಆಗುತ್ತೋ, ನಗು ಬರುತ್ತೋ, ಏನಾಗುತ್ತೋ ನೋಡೋಣ. ಏನ್ ಭಯ ಪಡಿಸ್ತಾರೋ ಏನು ಏನು, ಯಾಕ್ರೋ ಹಿಂಗ್ ಭಯ ಪಡ್ತೀರಾ? ಆ ಮೂರ್ ಮೂರ್ ಜನ ಹುಡುಗರವ್ರೆ, ಹಿಂಗ್ ಭಯ ಬೀಳ್ತಾರಲ್ಲೋ ಯಪ್ಪ. ಅಪ್ಪಪ್ಪಪ್ಪಪ್ಪಪ್ಪ, ಆರತಿ ಎತ್ತಿರೋ ಕಳ್ಳು ಮಂಜಿಂಗೆ ಕುಳ್ಳು ಮಂಜಿಂಗೆ. ಆಹಾಹಾಹಾ. ನಡಿ ಒಳಗಡೆ, ಬಂದ್ಬಿಡ್ತಾರೆ. ಬಟ್ ಬಟ್ಟೆ ಹಾಕ್ಬಿಟ್ಟವ್ರೆ. ಎಲ್ಲ ಬರೋರೆಲ್ಲ ನೋಡ್ತೀನಿ, ಎಲ್ಲ ಕಿರ್ಚ್ಕೊಂಡ್ ಕಿರ್ಚ್ಕೊಂಡ್ ಓಡ್ ಬರ್ತಾವ್ರೆ. ಆದ್ರೆ ಭಯ ಆಗೋತ್ತದ ಅಂತದ್ ಏನೈತೆ ನಂಗಂತೂ ಗೊತ್ತಾಯ್ತಾ ಇಲ್ಲ. ಇಲ್ಲಿ. ಇಲ್ಲೂ ಭಯ ಪಟ್ಕೊಂಡ್ ಬಂದ್ರು. ಭಯ ಪಟ್ಕೊಳ್ಳೋಂಥದ್ದು ಏನೈತಿ ಇಲ್ಲಿ? ಏನು ಇಲ್ವಲ್ಲ ಅಂತದ್ದು. ಕರ್ಮ ಗುರು.